ಎಸ್ ಇದು ಎಸ್ ಬಿ ಟೈಮ್ಸ್ ನ್ಯೂಸ್ ಚಾನಲ್ ವತಿಯಿಂದ ಬ್ರೇಕಿಂಗ್ ನ್ಯೂಸ್ ಕಲಬುರಗಿಯಲ್ಲಿ ಹಾಡು ಹಗಲೇ ಜುವೆಲ್ಲರಿ ಶಾಪ್ನಲ್ಲಿ ದರೋಡೆ ಕಲಬುರಗಿ ನಗರದ ಸರಫ್ ಬಜಾರ್ ಏರಿಯಾದಲ್ಲಿ ಘಟನೆ ಮಾಲೀಕ್ ಜುವೆಲ್ಲರಿ ಶಾಪ್ಗೆ ನುಗ್ಗಿ ದರೋಡೆ ಮಾಡಿದ ದುಷ್ಕರ್ಮಿಗಳು ಜುವೆಲ್ಲರಿ ಶಾಪ್ ಅಂಗಡಿ ಮಾಲೀಕ ಸಬ್ ಮಾಲೀಕ್ ಕೈಕಾಲು ಕಟ್ಟಿ ಹಾಕಿ ದರೋಡೆ ಜುವೆಲ್ಲರಿ ಶಾಪ್ಗೆ ನುಗ್ಗಿ ಗನ್ ಪಾಯಿಂಟ್ಸ್ ಇಂದ ಹೆದರಿಸಿ ಚಿನ್ನಾಭರಣ ದರೋಡೆ ನಾಲ್ಕು ಜನ ದುಷ್ಕರ್ಮಿಗಳಿಂದ ಚಿನ್ನಾಭರಣ ದರೋಡೆ ಸ್ಥಳಕ್ಕೆ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಭೇಟಿ ಪರಿಶೀಲನೆ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಎಸ್ ಬನಿ ಕುರಿತು ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಬಿ ಹಾಗೂ ಅಂಗಡಿಯ ಮಾಲೀಕರು ಏನ್ ಹೇಳಿದ್ದಾರೆ ಕೇಳೋಣ ತಂಪೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪ್ರಾಬ್ರಿ ಪ್ರಕರಣ ವರದಿಯಾಗಿದೆ ಅದರಲ್ಲಿ ಈ ಸರಫ್ ಬಜಾರ್ ರೋಡಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂಥ ಒಂದು ಶಾಪ್ ಇದೆ ಅದರಲ್ಲಿ ಮಾಲಿಕ್ ಜುವೆಲರ್ಸ್ ಅಂತ ಮೂಲತಃ ಇವರು ಕಲ್ಕತ್ತೆ ಅವರು ಒಂದು ಬಿಸ್ನೆಸ್ ಮಾಡುತ್ತಿದ್ದಾರೆ ಇವತ್ತು ಹನ್ನೆರಡರಿಂದ ಹನ್ನೆರಡು ನಲವತ್ತೈದು ಸಮಯದ ಮಧ್ಯ ನಡುವೆ ಒಂದು ನಾಲ್ಕು ಜನ ಆರೋಪಿಗಳು ಬಂದು ಇವರನ್ನು ಫೈರಾನ್ ಮತ್ತು ಶಾರ್ಪ್ ವೆಪನ್ ತೋರಿಸಿ ಇವರ್ಲಿಂದನೇ ಏನವರು ಲಾಕರ್ ಇತ್ತು ಲಾಕರ್ ಓಪನ್ ಮಾಡಿಸಿದ್ದಾರೆ ಮತ್ತು ಅದರಲ್ಲಿರುವ ಒಂದು ಎರಡೂವರ್ಲಿಂದ ಮೂರು ಕೆ ಜಿ ಚಿನ್ನಾಭರಣಗಳನ್ನು ದೋಚಿದ್ದಾರೆ ಮತ್ತು ಅವರು ಹೊರಡುಗಡೆ ಹೋಗಬೇಕಾದ್ರೆ ಏನು ಡಿಗಾರಿತ ಅದನ್ನು ಡಿಸ್ಕನೆಕ್ಟ್ ಮಾಡಿದರೆ ಮತ್ತು ಕೆಲವು ಚಿನ್ನಾಭರಣಗಳು ಇನ್ನೂ ಅಲ್ಲೇ ಇದೆ ಕೆಲವು ಮಾತ್ರ ತೆಗೆದುಕೊಂಡು ಹೋಗಿದ್ದಾರೆ ಮತ್ತು ಈಗ ಆಲ್ರೆಡಿ ಪ್ರಕರಣದ ಸಂಬಂಧಿಸಿದಂತೆ ಐದು ವಿಶೇಷ ತಂಡಗಳನ್ನು ಮಾಡಿದ್ದೀವಿ ಆದಷ್ಟು ಬೇಗ ಪ್ರಕರಣವನ್ನು ಬೇಧಿಸ್ತೀವಿ ಮತ್ತು ಆರೋಪಿಗಳನ್ನು ಕೂಡ ಬಂಧಿಸ್ತೀವಿ ಸಿ ಈಗ ನೀವು ಜನರಲೈಸ್ ಮಾಡೋದು ತಪ್ಪಾಗುತ್ತೆ ಈಗ ಕಳೆದ ಸುಮಾರು ವರ್ಷಗಳು ಇದು ಇಲ್ಲಿ ನಡೆದಿರುವಂಥ ಪ್ರಥಮ ಪ್ರಕರಣ ಮತ್ತು ಇದರಲ್ಲಿ ಈ ಇದೇ ಅಂಗಡಿಯಲ್ಲಿ ಸುಮಾರು ನಾಲ್ಕರಿಂದ ಐದು ವರ್ಷ ಹಿಂದೆಯೂ ಕೂಡ ಎಂಪ್ಲಾಯಿ ಅದರಲ್ಲಿ ಚೀಟ್ ಮಾಡಿರೋಂಥ ದೂರನೂ ಕೂಡ ಆಗಿದೆ ಈ ಏರಿಯಾದಲ್ಲಿ ಸುಮಾರು ಜ್ಯುವೆಲರಿ ಶಾಪ್ಸ್ ಇದೆ ಇಂಡಿವಿಜುವಲ್ ಆಗಿ ಇದೇ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡಿದರಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗಿದೆ ಹಾಗಾಗಿ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ ಮತ್ತು ಈಗಾಗಲೇ ಐದು ವಿಶೇಷ ತಂಡಗಳು ಈಗ ऑलरेडी ಕಾರ್ಯವನ್ನು ಸ್ಟಾರ್ಟ್ ಮಾಡ್ತಿದೆ ಆಗಸ್ಟ್ 2 ರ ಪ್ರಕಟಣೆಯನ್ನು ಬಿಡುಗಡೆ ಮಾಡ್ತೀವಿ. ಸೋಟೆ بھائی ಹ್ಮ್ ಸೋಟೆ بھائی ತೇ ಹ್ಮ್ ಸೋಟೆ بھائی 12 ಗಂಟೆ ದೋಕನ್ ಕಳಿದು ಇಡರ್ ಇಡರ್ ಸೋಟೆ بھائی 12 ಗಂಟೆ ದೋಕನ್ ಕಳಿದು ಹ್ಮ್ ಅಲ್ಲಿ وہ ಜಾಹಿರ سے ಕುರ್ಸಿ میں بیٹھا ಹ್ಮ್ ಬಲೆ ಈ سامنے کا ಗೇಟ್ ಪಲ್ಕೇ 4 ಆदमी ಅಷ್ಟು ಫಾಸ್ಟ್ ಆಯಾ ਆਪਣੇ ಕೋ ಕೇಚನ್ನೆ ನ ಅವಕಾಶ نہیں ಹ್ಮ್ ಆಕೇ سیدಾ ದ್ವಾರದೂಸ್ ಕಾ ಸೀತೆ ಬಾನ್ ಪಕರೆ ಏಕ ಆदमी ಗರ್ದನ್ ಪೇ ಚಾಕು ಪರ್ತಾ ಹ್ಮ್ एक आदमी बहुत अंदर जाम होके घुस के उसका हाथ पैर बात की एक जगह फेंक के रहता जितना माल सा निकल था निकल के तो क्या था कितना था सोना सोने क्या तो ता? कितना कितना था क्या वो डायरी देखना पड़ता है सब तो. सबका काम रहता है अंदाजा से कुछ बोल नहीं, नहीं अंदाजा रेगुलरली कितना तुम वर्क करते हैं ज्वेलरी का कितना तो एक बीस पच्चीस ग्राम डेली वर्क करते नहीं, उन थे कभी। नहीं, नहीं नहीं अपने साथ किसी का साथ झगड़ा नहीं कुछ नहीं पूरा बाजार वाले का साथ से नहीं कितने लोग थे अंदर आपके शॉप में एक ही लोग एक आया दुकान खोला बारह तुम्हारे भाई अकेले ही सब नहीं सब थे नहीं हम सबका दुकान वाले काम करते थे जो हर तालुकान में इधर गाँव में सोना देते ये ऐसा से आप तो मैं साल से कभी भी पीछे ऐसा हुआ था नहीं नहीं कभी भी नहीं, नहीं नहीं, आज वाले कोई भी नहीं देखे ऊपर कोई दुकान नहीं, था। नीचे एक दुका नहीं। नीचे है ऊपर नहीं है ऊपर नहीं ऊपर था पहला हम करते थे बाद में हम बेचा बोल के किराया ज्यादा मंगा हम खाली करते नहीं मतलब अतला तुम ऊपर आके ऐसा ही करे ना

हाथ पैर बांध के नीचे, तो तो नीचे मुँह में कपड़ा डाल दिया जाते हैं वही दुकान वाले मालूम है ना पहले क्या बोलते हैं डाउट नहीं है डाउट है तो हम पहले पुलिस स्टेशन में जाते हैं पुलिस वाले अपने क्या रहे तुम पुलिस वाले बोलते भी रहता कुछ तो पहले अपने साथ में बोलते चार लोग आए भाई सब बोला दो लोगों का बस बोल क्या बात, तो बात करें उनको मालूम मैंने क्या उनको मालूम मेरा नाम मथ मलिक ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ